ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಾಂಡವ್ಗೆ ಡಿವೋರ್ಸ್ ಕೊಟ್ಟೇ ಬಿಟ್ಟರು. ಡಿವೋರ್ಸ್ ಕೊಟ್ಟ ಮೇಲೆ ಭಾಗ್ಯಗೂ ತಾಂಡವ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದಮೇಲೆ ತಾಂಡವ್ ಶ್ರೇಷ್ಠನ ಮದುವೆ ಆಗೋದ್ರಲ್ಲಿ ಭಾಗ್ಯಗೆ ಯಾವುದೇ ರೀತಿ ಅಭ್ಯಂತರ ಕೂಡ ಇಲ್ಲ. ಆದರೂ ಕೂಡ ಶ್ರೇಷ್ಠ ತಾಂಡವ್ ಮದುವೆ ನಡೆಯೋದು 99% doubt. Oh my god, ಅಂಥದ್ದೇನಾಯಿತು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಯಾವಾಗ ತಾಂಡವ್ ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ಹತ್ತಾರೋ, ಅತ್ತೆ ಮೇಲೆ ಕಂಪ್ಲೇಂಟ್ ಕೊಡ್ತಾರೋ, ಹೆಂಡತಿನೂ ಕೂಡ ವಿನಾಕಾರಣ ಜೈಲಿಗೆ ಹಾಕಿಸ್ಬೇಕು ಅಂತ ಅನ್ಕೋತಾರೋ, ಇಡೀ ಕುಟುಂಬಕ್ಕೆ ತೊಂದರೆ ಕೊಡೋ ನಿರ್ಧಾರ ಮಾಡ್ತಾರೋ, ಆ ಕ್ಷಣನೇ ನಿರ್ಧಾರ ಮಾಡಿಬಿಟ್ರು ಭಾಗ್ಯ. ಯಾವುದೇ ಕಾರಣಕ್ಕೂ ಇಂಥ ಮನುಷ್ಯನ ಹತ್ರ ಜೀವನ ಮಾಡೋದ್ರಲ್ಲಿ, ಬೇಕು ಅನ್ನೋದ್ರಲ್ಲಿ, ಹೆಂಡತಿ ಆಗಿರೋದ್ರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ಅಂತ. ಹಾಗಾಗಿ ಡಿವೋರ್ಸ್ನ ಮುಖಕ್ಕೆ ಬಿಸಾಡೇ ಬಿಟ್ರು. ಬಟ್ ಪಾಪ ತಾಂಡವ್ಗೆ ಡಿವೋರ್ಸ್ ಸಿಕ್ಕಿದ ಖುಷಿನೇ ಇಲ್ಲ. ಅದಕ್ಕೆ ಕಾರಣ ಏನು? ಹಾಗಿದ್ರೆ ಭಾಗ್ಯಕ್ಕೆ ಡಿವೋರ್ಸ್ ಕೊಡೋದು ತಾಂಡವ್ಗೆ ಇಷ್ಟ ಇರಲಿಲ್ವಾ? ಸುಮ್ಮನೆ ಮೇಲ್ನೋಟಕ್ಕೆ ನಾಟಕ ಮಾಡ್ತಿದ್ರ? ಖಂಡಿತ ಇಲ್ಲ. ಅವ್ರಿಗೆ ಡಿವೋರ್ಸ್ ಬೇಕಿತ್ತು, ಬಟ್ ಅವರು ಡಿವೋರ್ಸ್ ಕೊಡಬೇಕಿತ್ತು ಭಾಗ್ಯಗೆ. ಭಾಗ್ಯದಿಂದ ಡಿವೋರ್ಸ್ ತೊಗೊಳೋಕೆ ಇಷ್ಟ ಇರಲಿಲ್ಲ, ಇವರು ಅವ್ರ ಮುಖಕ್ಕೆ ಡಿವೋರ್ಸ್ ಬಿಸಾಕಬೇಕಿತ್ತು. ಹಾಗಾಗಿ ತಾಂಡವ್ ಉರ್ದು ಹೋಗ್ತಾ ಇರೋದು. ಜೊತೆಗೆ ಭಾಗ್ಯನಂತೂ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡೋದಿಲ್ಲ ಅಂತ ಸ್ವತಃ ಗಂಡನೇ ಹೇಳ್ತಾರೆ ಅಂದರೆ ಹೇಗಿರಬೇಕಲ್ವ ತಾಂಡವ್ ಮನಸ್ಥಿತಿ. ನಂತರ ಈ ಕಡೆ ಶ್ರೇಷ್ಠ ಇನ್ನೇನು ಡಿವೋರ್ಸ್ ಸಿಕ್ತು ಮದುವೆ ಆಗೋಣ ಅಂದ್ಕೊಂಡ್ರೆ ತಾಂಡವ್ ಒಂದಷ್ಟು ಸಮಯ ಕೇಳ್ತಾರೆ. ಇದರಿಂದ ಶ್ರೇಷ್ಠ ಕೋಪ ಮಾಡಿಕೊಂಡ್ರೆ 12 o'clock ಕರೆಕ್ಟಾಗಿ ಸರ್ಪ್ರೈಸ್ ಕೊಡ್ತಾರೆ ತಾಂಡವ್ ಶ್ರೇಷ್ಠಗೆ. ನಾಳೆನೇ ನಿನ್ನ ನನ್ನ ಮದುವೆ, ನಾಳೆ ನೀನು ನನ್ನ ಅಫಿಷಿಯಲ್ ಹೆಂಡತಿ ಆಗ್ತಾ ಇದೆಯಾ ಅಂತ. ಈ ಕಡೆ ಎಲ್ಲಿಲ್ದಿರೋ ಖುಷಿ ಶ್ರೇಷ್ಠಗೆ ನಂಬೋಕ್ಕಾಗ್ತಿಲ್ಲ. ಆದರೆ ಇದು ನಿಜಾನೇ, because ಇಲ್ಲಿ ತಾಂಡವ್ ನಿಜವಾಗ್ಲೂ ಹೇಳ್ತಿದ್ದಾರೆ ನಾಳೆ ನನ್ನ ನಿನ್ನ ಮದುವೆ ಅಂತ ಶ್ರೇಷ್ಠಗೆ. ಹೋಗು ಶ್ರೇಷ್ಠ, ಹೋಗು ಮಲ್ಕೋ, ನಾಳೆ ಫ್ರೆಶ್ ಅಪ್ ಆಗಬೇಕಲ್ವಾ, ಚೆನ್ನಾಗಿ ಕಾಣಿಸ್ಬೇಕಲ್ವ ನಾವಿಬ್ಬರು ಕೂಡ, ನಾನು ಪುರೋಹಿತರ ಜೊತೆ ವೆಯ್ಟ್ ಮಾಡ್ತಾ ಇರ್ತೀನಿ, ನೀನು ಬಂದುಬಿಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಮದುವೆ ಎಷ್ಟು ಖುಷಿಯಾಗಿ ನಾನು ತಾಂಡವ್ ಒಂದಾಗ್ತಿದ್ವಿ ಅನ್ನೋ ಖುಷಿಗಿಂತ ಜಾಸ್ತಿಯಾಗಿ ಅಫಿಷಿಯಲ್ ಹೆಂಡತಿ ಆಗ್ತೀನಿ, ನನ್ನ ಕುತ್ತಿಗೆಗೆ ತಾಂಡವ್ ತಾಳಿ ಕಟ್ಟಲಿ, ಆಮೇಲೆ ನೋಡಿ ಒಬ್ಬೊಬ್ರಿಗೂ ಇದೆ ಅಂತ ಹೇಳಿ ಕುಸುಮ ಭಾಗ್ಯ ಎಲ್ರಿಗೂ ಕೂಡ ಟಾರ್ಚರ್ ಕೊಡೋದಕ್ಕೆ, ಪ್ರಾಬ್ಲಮ್ ಮಾಡೋದಕ್ಕೆ, ಬಾದರ್ ಮಾಡೋದಕ್ಕೆ ಶ್ರೇಷ್ಠ ರೆಡಿ ಆಗ್ತಾಳೆ. ಈ ಒಂದು ಖುಷಿನ ಸುಮ್ಮನೆ ಇಟ್ಕೊಂಡಿದ್ರೆ ಆಗ್ತಾಯಿತ್ತು. ಆದರೆ ಮಧ್ಯರಾತ್ರಿ ತಾನು ಬಂದಿರೋ ಟೈಮಲ್ಲಿ ಹೋಗಿ ಮಲಗಿರೋ ಅಜ್ಜಿ ತಾತನ ಬಾಗಿಲು ಹೊಡೆದು ಎಬ್ಬಿಸ್ತಾಳೆ ಓನರ್ ಅಜ್ಜಿ ತಾತನ. ಅವ್ರು ಬಂದಿದ್ದೆ, ಏನಮ್ಮ ಇದು ಇಷ್ಟೊತ್ತಲ್ಲಿ ಯಾಕೆ ಬಾಗಿಲು ಹೊಡೆದು ಎಬ್ಬಿಸ್ತಿದ್ಯಾ ಅಂದರೆ, ನಾಳೆ ನಾನು ಮನೇನ ವೆಕಂಟ್ ಮಾಡ್ತಿದ್ದೀನಿ, ನಾನು ಮನೇಲಿ ಇರೋದಿಲ್ಲ, ನಾಳೆ ನನ್ನ ಮದುವೆ ಇದೆ, ನಾಳೆಯಿಂದ ನಾನು ಯಾಕೆ ಇಲ್ಲಿರಲಿ, ನನ್ನ ಗಂಡನ ಮನೇಲಿರ್ತೀನಿ ಅಂತ ಹೇಳಿದಾಗ, ಏನಮ್ಮ ನಾಳೆ ಮದುವೆನಾ, ಏನು ಈ ರೀತಿ ಹೇಳ್ತಿದ್ಯಾ ಅಂದಾಗ, ಹೌದು ನಾಳೆ ಮದುವೆ ಇದೆ, ಅದಕ್ಕೆ ನೀವು ನನಗೆ ದುಡ್ಡು ಕೊಡಬೇಕಲ್ವ, ಎಲ್ಲ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಅಂತ ಬಂದೆ ಅಂತಾರೆ. ಏನಮ್ಮ ನಾವೇನು ಗಿಡ ನೆಟ್ಟಿದ್ದೀವ, ನೀನು ಕೇಳಿದ ತಕ್ಷಣ ತಂದು ದುಡ್ಡು ಕೊಟ್ಬಿಡೋಕೆ? ಏನು ತಲೆ ಕೆಟ್ಟಿದ್ಯಾ ನಿನಗೆ? ರಾತ್ರಿ ಬಂದುಬಿಟ್ಟು ದುಡ್ಡು ಕೊಡಿ ಅಂದರೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾಳೆ ವೆಕೆಟ್ ಮಾಡ್ತೀನಿ, ನೀವು ನನಗೆ ದುಡ್ಡು ಕೊಡಬೇಕು ಅಷ್ಟೇ ಅಂತ ಶ್ರೇಷ್ಠ ಹೋಗ್ಬಿಡ್ತಾಳೆ. ಆದರೆ ಇತ್ತ ಕಡೆ ಸುನಂದ್ ಅವ್ರಿಗೆ ಮಗಳು ಬಾಳಿಂದೇ ಚಿಂತೆ ಆಗಿಬಿಟ್ಟಿದೆ. ಅವರು ಹೋಗಿದ್ದು ಶ್ರೇಷ್ಠನ ಕೊಲ್ಲುವುದಕ್ಕೆ, ತನ್ನ ಮಗಳು ಬಾಳು ಸರಿ ಹೋಗಲಿ ಅಂತ. ಆದರೆ ಇವತ್ತು ತಾನು ತಗೊಂಡಿರೋ ನಿರ್ಧಾರದಿಂದನೇ ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಈ ಕ್ಷಣಕ್ಕೆ ಅವ್ರಿಗೆ ಅನ್ನಿಸ್ತಾ ಇದೆ. ಇದರಿಂದಾಗಿ ಸುನಂದ್ ಅವರು ಕುಸುಮವ್ರನ್ನೂ ಕೂಡ, ಏನು ಕುಸುಮ ಅವರೇ ಮೌನವಾಗಿದ್ದಾರಲ್ಲ, ನೀವಾದರೂ ನಿಮ್ಮ ಸೊಸೆಗೆ ಹೇಳಬೇಕಲ್ವ ಅಂತ ಹೇಳಿದಾಗ ಕುಸುಮ ಅವ್ರು ಬರ್ತಾರೆ, ಭಾಗ್ಯ ಮುಂದೆ ನಿಂತ್ಕೋತಾರೆ. ಭಾಗ್ಯ, ನಾನು ನಿನಗೆ ಹೇಳ್ಕೊಟ್ಟೆ ಇಲ್ವಾ? ಹೇಳ್ಕೊಟ್ಟಿದ್ದೀನಲ್ವ? ನಾನು ಇವಳಿಗೆ ಎಲ್ಲವನ್ನ ಕೂಡ ಹೇಳ್ಕೊಟ್ಟಿದ್ದೀನಿ. ತಾಳಿ ಭಾಗ್ಯ ಎಷ್ಟು, ತಾಳಿ ಮಹತ್ವ ಎಷ್ಟು, ತಾಳಿ ಕಟ್ಟಿದ ಗಂಡನ್ನ ಯಾವ ಮಟ್ಟಿಗೆ ನೋಡ್ಕೋಬೇಕು, ಅವ್ನ ಶೂಸ್ ಪಾಲಿಷ್ ಮಾಡುವಿಂದ ಹಿಡಿದು ಅವನು ಬಟ್ಟೆ ಮಡಚಿ ಅವ್ನು ಕೇಳೋಕ್ಕೂ ಮುನ್ನ ಎಲ್ಲವನ್ನೂ ಕೂಡ ಕೊಟ್ಟು, ಅವನು ಅಂದ್ಕೊಳ್ಳೋಕ್ಕೂ ಮುನ್ನ ಅವನ ಆಸೆಗಳನ್ನ ಫುಲ್ಫಿಲ್ ಮಾಡಿ, ಮನೆಗೆ ಒಂದು ಒಳ್ಳೆ ಸೊಸೆಯಾಗಿ, ಮಕ್ಕಳಿಗೆ ಅಮ್ಮನಾಗಿ, ತಾಯಿಯಾಗಿ, ಗಂಡಂಗೆ ಒಂದು ಒಳ್ಳೆ ಹೆಂಡತಿಯಾಗಿ ಪ್ರತಿಯೊಂದನ್ನು ಕೂಡ ಹೇಳ್ಕೊಟ್ಟಿದ್ದೀನಲ್ವ. ಒಂದು ಹಿಟ್ಟು ರುಬ್ಬಿದ್ರೆ ಹೇಗಿರಬೇಕು ಅನ್ನೋ ಒಂದು ನುಣುಪಿನ ಜೊತೆಗೂ ಹೇಳ್ಕೊಟ್ಟಿದ್ದೀನಿ ಭಾಗ್ಯಗೆ, ಅಲ್ವಾ ಭಾಗ್ಯ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಕುಸುಮ ನೀನು? ಭಾಗ್ಯ ಮಾಡಿರೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ, ಮಾಡಿರೋದು ನಮ್ಮ ಮಗ ತಪ್ಪನ್ನು ಅಂತ ಹೇಳ್ತಾರೆ ಧರ್ಮ ಅಂಕಲ್. ಆದರೆ ಕುಸುಮ ಅವ್ರು ಹೇಳೋದು ಇಲ್ಲ, ನನ್ನ ಮಗ ತಪ್ಪು ಮಾಡಿಲ್ಲ ಅಂತಾರೆ. ಮೈ ಗಾಡ್, ಇಷ್ಟೆಲ್ಲ ಮಾಡಿನೂ ಕೂಡ ಕುಸುಮ ಅವರು ಅವ್ರ ಮಗನ ಪರ ಬ್ಯಾಟಿಂಗ್ ಮಾಡ್ತಿದ್ದಾರಾ? ಖಂಡಿತ ಇಲ್ಲ. ಅವ್ರು ಹೇಳುವ ಅರ್ಥ ಅದಲ್ಲ, ನನ್ನ ಮಗ ತಪ್ಪು ಮಾಡಿದಾನ? ಇಲ್ಲ, ನನ್ನ ಮಗ ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿದ್ದೀನಿ, ನನ್ನ ಮಗನ್ನ ಬೆಳೆಸೋದ್ರಲ್ಲಿ ತಪ್ಪು ಮಾಡಿದ್ದೀನಿ. ಭಾಗ್ಯಾಗಿ ಒಂದು ಹೆಂಡತಿಯಾಗಿ ಗಂಡನ ಜೊತೆ ಹೇಗಿರಬೇಕು, ಒಂದು ಹೆಣ್ಮಗಳು ಗಂಡನ ಮನೆಗೆ ಹೋದ ಮೇಲೆ ಅವಳು ಹೇಗಿರಬೇಕು, ಹೇಗೆ ಬಾಳಬೇಕು ಎಲ್ಲವನ್ನೂ ಹೇಳ್ಕೊಟ್ಟೆ ನಾನು. ಆದರೆ ನನ್ನ ಮಗನಿಗೆ ಒಂದು ಹೆಣ್ಣನ್ನು ಹೇಗೆ ನಡೆಸ್ಕೋಬೇಕು, ಹೆಂಡತಿ ಜೊತೆ ಹೇಗಿರಬೇಕು, ಅವಳನ್ನ ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ಲಿಲ್ಲ. ಅದು ನಾನು ಮಾಡಿದ ತಪ್ಪು, ನಂದಿದೆ ಅಲ್ಲಿ ತಪ್ಪು. ಒಂದು ಹೆಣ್ಮಗಳು ಅಪ್ಪ ಅಮ್ಮನ ಬಿಟ್ಟು ಗಂಡನ ನಂಬ್ಕೊಂಡು ಗಂಡನ ಮನೆಗೆ ಬರ್ತಾಳೆ, ಅಲ್ಲಿ ನಾವು ಅವಳನ್ನ ಮಗಳಾಗಿ ಸ್ವೀಕರಿಸಿ ಅವಳನ್ನ ಮಗಳಾಗಿ ನೋಡಿಕೊಂಡು ನಮ್ಮ ಮಗಂಗೂ ಕೂಡ ಅವಳನ್ನ ಹೇಗೆ ನೋಡ್ಕೋಬೇಕು ನಮ್ಮನ್ನು ನಂಬಿ ಬಂದಿರೋ ಹೆಣ್ಮಗಳನ್ನು ಅಂತ ನಾವು ಅವ್ನಿಗೆ ಹೇಳ್ಕೊಡ್ಲಿಲ್ಲ. ಯಾವಾಗಲೂ ಕೂಡ ನಮ್ಮ ಅತ್ತೆಯಂದಿರು ಬರೀ ಸೊಸೆಗೆ ಹೇಳ್ಕೊಡ್ತಾ ಮಗನ ಬಗ್ಗೆನೇ ಕೇರ್ ಮಾಡಿಬಿಡ್ತೀವಿ. ಅದ್ರಿ ನಾನು ಮಾಡಿದ ತಪ್ಪು ಅಂತ ಕುಸುಮವ್ರು ಹೇಳ್ತಾರೆ. ಜೊತೆಗೆ ಏನು ಹೇಳಲಿ ನಾನು, ಇಷ್ಟೆಲ್ಲ ಹೇಳ್ಕೊಟ್ಟು ನಾನು ನನ್ನ ಮಗನಿಗೆ ಬುದ್ಧಿ ಹೇಳಿಲ್ವಲ್ಲ ಸುನಂದ್ ಅವರೇ, ಯಾವ ರೀತಿ ಕೇಳಲಿ ನಾನು ನನ್ನ ಸೊಸೆನ, ಏನು ಕೇಳಬೇಕು ನಾನು?
ಅಂತ ತುಂಬ ಎಮೋಷ್ನಲ್ ಆಗ್ತಿದ್ದಾರೆ ಕುಸುಮ ಅವರು. ಹೋ, ನಿನ್ನ ಗಂಡ ಯಾವಳನ್ನಾರು ನೋಡಲಿ, ಯಾವಳ ಜೊತೆನಾರು ಇರಲಿ, ಆದರೆ ನೀನು ಮಾತ್ರ ನಿಯತ್ತಾಗಿ ನಿನ್ನ ಗಂಡಂಗೆ ಇರಬೇಕು, ಅವ್ನು ಏನೇ ಮಾಡ್ಕೊಂಡು ಬಂದರೂ ನೀನು ಸಹಿಸ್ಕೋಬೇಕು ಅಂತ ಹೇಳ್ಕೊಡ್ಬೇಕಾ ನಾನು? ಖಂಡಿತ ನನ್ನಿಂದ ಆಗಲ್ಲ ಅದು. ಒಂದೇ ಹೆಣ್ಣು ಮಗಳಿಗೂ ಸ್ವಾಭಿಮಾನ, ಆತ್ಮಾಭಿಮಾನ, ಆತ್ಮಗೌರವ ಅನ್ನೋದು ಆಕೆಗಿದ್ದೇ ಇರುತ್ತೆ. ಅದಕ್ಕೆ ಕೊಳ್ಳಿ ಪೆಟ್ಟು ಹಾಕೋದಿಲ್ಲ ನಾನು. ನೋಡು ಮಗಳೇ, ಇದು ನಿನ್ನ ಬದುಕು, ನಿನ್ನ ಜೀವನ, ನಿನಗೆ ಹೇಗಿರಬೇಕು, ಏನು ನಿರ್ಧಾರ ತಗೋಬೇಕು ಅನಿಸುತ್ತೋ ಅದನ್ನೇ ತಗೋ ಮಗಳೇ ಅಂತ ಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಡ್ತಾರೆ ಕುಸುಮ ಅವರು. ಎಮೋಷ್ನಲ್ ಆಗ್ತಾರೆ ಭಾಗ್ಯ ಕೂಡ, ಕುಸ್ತು ಹೋಗ್ಬಿಡ್ತಾರೆ ಕುಸುಮ ಅವರು. ಈ ಕಡೆ ಸುನಂದವರಂತೂ ನನ್ನ ಮಗಳು ಬದುಕು, ನನ್ನ ಮಗಳು ಗಂಡ ಬೇಡವಾ ಅಂತ ಹೇಳಿ ಕೋಪ ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ಹೋಗ್ಬಿಡ್ತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗ್ತಾಯಿದ್ರೆ ಆ ಕಡೆ ಮಗ ತಂದೆಗೆ ತನ್ನ ಮದುವೆ ಖುಷಿ, ಎರಡನೇ ಮದುವೆ ಖುಷಿ. ಆದರೆ ಅವರ ಮಗ ತನ್ಮಯ್ ಗುಂಡಣ್ಣ ಹಾಸಿಗೆ ಹಿಡ್ದಿದ್ದಾನೆ. ರಾತ್ರಿ ಪೂರ ಜ್ವರದಿಂದ ಬಳಲಿದ್ದಾನೆ. ಅಪ್ಪ ಅಮ್ಮ ದೂರ ಆಗಬಾರ್ದು, ನನಗಿಬ್ಬರೂ ಬೇಕು, ಎರಡು ಬರೀ ಕನ್ವರ್ಸ್ತಿದ್ದಾನೆ. ಮನೆಯವರೆಲ್ಲ ಬಂದು ಏನಾಯಿತು ಏನು ಅಂದಾಗ ರಾತ್ರಿಯಿಂದ ಜ್ವರ ಇದೆ, ಹೀಗೆ ಕನ್ವರ್ಸ್ತಿದ್ದಾನೆ ಅಂತ ತಣ್ಣೀರು ಬಟ್ಟೆ ಹಾಕಿದ್ದಾರೆ ಭಾಗ್ಯ. ಡಾಕ್ಟರ್ ಕರೆದಿದ್ಯಮ್ಮ ಅಂತ ಧರ್ಮ ಅಂಕಲ್ ಕೇಳಿದಕ್ಕೆ ಯಾವುದು ಅಂತದಾಗಿ ಡಾಕ್ಟರ್ ಬರ್ತಾರೆ, ಚೆಕಪ್ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಮಗು ಕನ್ವರ್ಸ್ತಾ ಇದೆ ಅಂದಾಗ, ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು ಅಂದಾಗ ಓಕೆ, ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಗೆ ಇಂಟ್ರಪ್ಟ್ ಮಾಡೋದಿಲ್ಲ, ಬಟ್ ಮಗುಗೆ ಏನಾದರೂ ಆಘಾತಕಾರಿಯಾಗಿ ಏನಾದರೂ ಹೇಳಿದ್ರ ಬೈದ್ರ ಅಂತ ಕೇಳಿದಾಗ ಹೌದು ಅಂತಾರೆ ಸುಂದ್ರಿ. ಹಾಗಿದ್ರೆ ಸುಂದ್ರಿ ಹೇಳಿದ್ದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಪೂಜಾ ಸುಂದ್ರಿ ಏನೋ ಹೇಳಿದ್ದಾರೆ ತನ್ಮೈಗೆ, ಆದರೆ ಇಲ್ಲಿ ಪೂಜಾ ಹೇಳಬೇಡ ಅಂತ ಸನ್ನೆ ಮಾಡ್ತಿದ್ದಾಳೆ. ಹಾಗಿದ್ರೆ ಏನಿರ್ಬೋದು ಅವ್ರು ಹೇಳಿರೋದು? ಮರ್ತು ಬಿಡು, ನಿಮ್ಮ ತಂದೆ ಬೇರೆಯವ್ರನ್ನ ಮದುವೆ ಆಗ್ತಾರೆ, ಹೊಕ್ಕೋಬೇಕಾಗತ್ತೆ ಅಂತ ಹೇಳಿರೋ ಚಾನ್ಸಸ್ ಇದೆ. ಹಾಗಿದ್ರೆ ಅಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ಇಲ್ಲಿ ಮಗು ಮಾತ್ರ ಅಪ್ಪ ಅಮ್ಮನಿಗೋಸ್ಕರ ಕನ್ವರ್ಸ್ತದ, ಭಾಗ್ಯ ಮನಸ್ಸು ಬದಲಾಗತ್ತಾ? ಮಗು ಕನ್ವರ್ಸ್ತಿರೋದನ್ನು ನೋಡಿದ್ದೆ. ಇಲ್ಲಿ ತಾಂಡವ್ ಶ್ರೇಷ್ಠ ಮದುವೆ ನಡೀತದೆ ಅಂತ ಗೊತ್ತಾಗಿ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡ್ತಾರೆ. ಅದು ತುಂಬ ಅಸಾಧ್ಯ, ಡಿವೋರ್ಸ್ ಕೊಟ್ಟಿದ್ದಾಗಿದೆ. ಹಾಗಿದ್ರೆ ಮಗಂಗೆ ಹುಷಾರಿಲ್ಲ ಅಂತ ತಾಂಡವೇ ಮದುವೆ ಬಿಟ್ಟು ಎದ್ದು ಬರ್ತಾರ? ಹಾಗಿದ್ರೆ ಈ ಬಾರಿ ಕೂಡ ತಾಂಡವ್ ಶ್ರೇಷ್ಠಗೆ ಕೈ ಕೊಡ್ತಾನ ಅಥವಾ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ಮದುವೆ ನಡೆದೇ ಬಿಡುತ್ತಾ? ಏನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.